ಆತ್ಮೀಯರೇ, ಜನಕನ್ನಡ ವಾಹಿನಿಗೆ ಸ್ವಾಗತ. ಹುಬ್ಬಳ್ಳಿ ಅಕ್ಷಯ ಕಾಲೋನಿ ನಾಲ್ಕನೇ ಹಂತದ ನಿವಾಸಿಗಳ ಸಂಘ ಹುಬ್ಬಳ್ಳಿಯಲ್ಲಿ ಆಗಸ್ಟ್ ಹದಿನೈದರಂದು ಬೆಳಗ್ಗೆ ಎಂಟು ಮೂವತ್ತಕ್ಕೆ ಬೃಂದಾವನ ಗಾರ್ಡನ್ ಅಕ್ಷಯ ಕಾಲೋನಿ ಹುಬ್ಬಳ್ಳಿಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಯೋಜಿಸಲಾಗಿತ್ತು. ಅಕ್ಷಯ ಕಾಲೋನಿಯ ನಾಲ್ಕನೇ ಹಂತದ ಎಲ್ಲ ನಿವಾಸಿಗಳು ಒಟ್ಟುಗೂಡಿ ಒಟ್ಟುಗೂಡಿದರು ಮತ್ತು ಭಾರತೀಯ ರಾಷ್ಟ್ರೀಯ ಧ್ವಜಾರೋಹಣ ಮತ್ತು ರಾಷ್ಟ್ರಗೀತೆ ಹಾಡುವ ಮೂಲಕ ಕಾರ್ಯಕ್ರಮವನ್ನು ಸಂತೋಷದಿಂದ ಆಚರಿಸಿದರು. ಮಕ್ಕಳಿಗಾಗಿ ಚಿತ್ರಕಲಾ ಸ್ಪರ್ಧೆಯ ವಿಜೇತರನ್ನು ಘೋಷಿಸಲಾಯಿತು ಮತ್ತು ಬಹುಮಾನಗಳನ್ನು ವಿತರಿಸಲಾಯಿತು. ಶ್ರಾವಣಿ, ಸನ್ನಿಧಿ, ಸಿದ್ಧಿ, ಅನುಶ್ರೀ, ಶ್ರೀನಿಧಿ, ಪ್ರೇಮ್ ಕಮಲ್, ಜರ್ನಾ, ತನಿಷ್ಕಾ, ವೈಭವ, ಪ್ರವರ್ತ ಸ್ಪರ್ಧೆಗಳ ವಿಜೇತರಾಗಿದ್ದಾರೆ. ಸಭೆಯ ಅಧ್ಯಕ್ಷತೆಯನ್ನು ಹೇಮಂತ್ ಬೆಲ್ಲದ್ ವಹಿಸಿದ್ದರು. ಪಾಲನ್ಕರ್, ಬಾಳುನವರ್, ಡಾಕ್ಟರ್ ವರ್ಣೇಶ್ ಗಣೇಶ್ ವರ್ಣೇಕರ್, ಅಶೋಕ್ ಸೋಮಾಪುರ್, ಏಕ್ಬೋಟೆ, ದತ್ತಾ ಕುಲಕರ್ಣಿ, ಅರುಣ ನಾಡಕರ್ಣಿ, ಸಾವರ್ಕರ್, ಕುರ್ಡೇಕರ್, I H Patil, Shrimati P H Kulkarni, Shrimati Bhavana, Shrimati Nadkarni, Jaggannavar, R K Singh ಎಲ್ಲರೂ ಭಾಗವಹಿಸಿದ್ದರು.
ಏಳ್ನೂರ ಐವತ್ತೇಳರಲ್ಲಿ Plassey ಕದನ ಅಂತ ಆಗ್ತದೆ. ಈ ಪ್ಲಾಸಿ ಕದನದಲ್ಲಿ ಸಿರಾಜುದ್ದೌಲನ ಸೋಲಿಸಿದ ಮೇಲೆ ಮುಂದೆ ಏನಪ್ಪಾ ಅಂತಂದ್ರೆ ಇಲ್ಲಿ ಆಂಗ್ಲೋ ಮರಾಠ ದಂಗೆಗಳು ಶುರುವಾಗ್ತವೆ.
ಈ ಸಂದರ್ಭದಲ್ಲಿ ಮಾಜಿ ಸೈನಿಕ ಚಂದರ್ಗಿ ಅವರನ್ನು ಸನ್ಮಾನಿಸಲಾಯಿತು.
ಡೆಕ್ಕನ್ ಪ್ರದೇಶದೊಳಗೆ ಸಹಿತ ಸಾಕಷ್ಟು ಈ ಒಂದು ಆ ಸುಲ್ತಾನರೊಂದಿಗೆ ಯುದ್ಧಗಳು ನಡೀತಾ ಇವೆ.
ದಯವಿಟ್ಟು ಜನಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಆನಂತರ ಟಿಪ್ಪು ಸುಲ್ತಾನ್ ಹೈದರ್ ಇಲ್ಲಿ ಆಂಗ್ಲೋ ಮರಾಠ ಯುದ್ಧಗಳು ನಡೀತಾ ಇವೆ.
ಧನ್ಯವಾದಗಳು.
ಆನಂತರ ಆಂಗ್ಲೋ ಮೈಸೂರು ಯುದ್ಧಗಳು ನಡೀತಾ ಇವೆ. ಈ ಎಲ್ಲ ಪ್ರದೇಶ ಒಂದೊಂದಾಗಿ ಒಂದೊಂದಾಗಿ ತಮ್ಮ ಕೈಯಲ್ಲಿ ತಗೊಳ್ತಾ ಆಂಗ್ಲೋ ಸಿಖ್ಖರು ಆರಂಭದೊಳಗೆ ಸಿಖ್ಖರು ಏನ್ ಮಾಡಿದ್ರಪ್ಪ ಅಂತಂದ್ರೆ ಬ್ರಿಟಿಷರಿಗೆ ಬೆಂಬಲ ಪಡ್ಕೊತಾ ಬಂದ್ರು. ಆ Anglo
Stop, let's fuel up.
Chill guys, मैं इस रास्ते का स्पेशलिस्ट हूँ। अगले पे भराते हैं ना।
ओके,
अरे एक और गया।
Why are we panicking guys?
रुक जाओ ना, यहाँ पर भरा लेते हैं।
Trust me guys, there are many more ahead.
Health insurance को बार बार टालकर जिंदगी चलाना भी कुछ ऐसा ही है। इसीलिए बिना टाले आज ही हेल्थ इंश्योरेंस करवाएं। Star Health, the health insurance specialist.
ಈ ಚಳವಳಿಯ ಮುಖಾಂತರವಾಗಿ ಭಾರತೀಯರನ್ನ ಒಂದುಗೂಡಿಸಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನ ಮಾಡಿ ಅಂತಿಮವಾಗಿ ನಾವಿಲ್ಲಿ ಹತ್ತೊಂಬತ್ತು ನಲವತ್ತೇಳು ಆಗಸ್ಟ್ ಹದಿನೈದಕ್ಕೆ ಇವತ್ತೇ ನಾವು ಆಚರಣೆ ಮಾಡ್ತಾ ಇದ್ದೇವೆ ಈ ಒಂದು ಉತ್ಸವವನ್ನ. ಇಂಥ ಒಂದು ಘಟನೆ ನಮ್ಗೆ ಬರ್ಲಿಕ್ಕೆ ಅದು ಸಾಧ್ಯವಾಯಿತು. ಒಂದು ಪ್ರಶ್ನೆ ಬರ್ತದೆ, ಯಾಕೆ ನಮ್ಗೆ ಹತ್ತೊಂಬತ್ತು ನಲವತ್ತೇಳು ಆಗಸ್ಟ್ ಹದಿನೈದಕ್ಕೆ ನಮ್ಗೆ ಸ್ವಾತಂತ್ರ್ಯ ಸಿಕ್ತು ಅನ್ನುವಂಥ ಒಂದು ವಿಚಾರ ಬರ್ತದೆ. ಹೀಗಾಗಿ ಏನಕ್ಕಪ್ಪ ಅಂತಂದ್ರೆ ಇಲ್ಲಿ ಈ ಹತ್ತೊಂಬತ್ತು ನೂರ ನಲವತ್ತು.